ತುಂಬಾ ಜನ ಈ ಒಂದು ಕ್ಷಣಕ್ಕಾಗಿಯೇ ವೆಯ್ಟ್ ಮಾಡ್ತಾ ಇದ್ರು. ಅದುವೇ ಯಾವಾಗ ಸೀಗೆ ಅಲಿಯಾಸ್ ರಾಜನ್ ಆನೆ ರಿಲೀಸ್ ಆಗುತ್ತೆ ಅಂತ ಕಾಯ್ತಾ ಇದ್ರು. ಈಗಾಗಲೇ ರಿಲೀಸ್ ಆಗಿ ಎರಡು ದಿವಸಗಳು ಬಹುಶಃ ಆಗಿರ್ಬೋದು. ಆ ದೂರದಿಂದನೇ ಒಂದು ವಿಡಿಯೋನ ಸಹ ಮಾಡಲಾಗಿದೆ. ಸೊ ನೋಡ್ತಾ ಇರ್ಬೋದು, ರಾಜನ್ ಈಗ ತುಂಬಾನೇ ಚೆನ್ನಾಗಿದ್ದಾನೆ. ಕರಡಿ ರಿಲೀಸ್ ಆಗಿ ಮೂರು ವಾರಗಳು ಕಳೀತು. ಇನ್ನ ಯಾವಾಗ ಸೀಗೆ ಅಲಿಯಾಸ್ ರಾಜನ್ ಆನೆ ರಿಲೀಸ್ ಆಗೋದು ಅಂತ ತುಂಬಾ ಜನ ಪ್ರಶ್ನೆ ಮಾಡ್ತಿದ್ರು. ಅದಕ್ಕೆ ಈಗ ಉತ್ತರ ಸಿಕ್ಕಿದೆ. ಫ್ಯಾನ್ಸ್ ಗಳಿಗೆಲ್ಲರಿಗೂ ಕೂಡ ಖುಷಿಯಾಗಿರುತ್ತೆ. ಸುಮಾರು ನಾಲ್ಕು ತಿಂಗಳ ಹಿಂದೆಯಷ್ಟೇ ಈ ಒಂದು ಆನೆಯನ್ನ ಅದ್ಭುತವಾಗಿಯೂ ಕೂಡ ಕ್ಯಾಪ್ಚರ್ ಅನ್ನ ಮಾಡ್ತಾರೆ. Abhimanyu ಟೀಮ್ ಒಂದು ಕ್ಯಾಪ್ಚರ್ ಆಪರೇಷನ್ ಅಲ್ಲಿ ಭಾಗಿಯಾಗಿರ್ತಾರೆ. ಎಲ್ಲ ಆನೆಗಳು ಕೂಡ ಸೇರಿ ಒಂದು ಸೀಗೆ ಅಲಿಯಾಸ್ ರಾಜನ ಆನೆನ ಟ್ರ್ಯಾಕ್ ಮಾಡಿ ಹಿಡಿತಾರೆ. ನಂತರ ದುಬಾರೆಗೆ ತಗೊಬಂದು ಕ್ರಾಲ್ ನಲ್ಲಿ ಹಾಕ್ತಾರೆ. ಕರಡಿ ಪಕ್ಕದ ಕ್ರಾಲ್ ನಲ್ಲಿ ಸೀಗೆ ಕೂಡ ಪಳಗಿರೋದು. ಈಗ ರಾಜನ್ ತುಂಬಾ ಚೆನ್ನಾಗಿ ಪಳಗಿ ಅದ್ಭುತವಾಗಿ ಕೂಡ ಆಚೆ ಬಂದಿದ್ದಾನೆ. ಮಾವುತರ ಒಂದು ಮಾತನ್ನು ಕೂಡ ಕೇಳ್ತಿದ್ದಾನೆ. ಇನ್ನ ಈಗ ಹೊರಗಡೆ ಬಂದಾಗಿದೆ. ಬೇರೆ ಬೇರೆ ರೀತಿಯ ಟ್ರೈನಿಂಗ್ ಅನ್ನ ಸಹ ಮಾವುತರು ಪಳಗಿಸಿ ಅದೆಲ್ಲವನ್ನೂ ಕೂಡ ಮಾಡ್ತಾರೆ. ಸದ್ಯಕ್ಕೆ ಕರಡಿ ಅಲಿಯಾಸ್ Babruvahana ಮತ್ತೆ ಸೀಗೆ ಅಲಿಯಾಸ್ ರಾಜನ್ ಎರಡು ಆನೆ ಇದೀಗ ಹೊಸದಾಗಿ ದುಬಾರಿಯಲ್ಲಿ ಕಾಣ ಸಿಗುತ್ತೆ. ಸ್ವಲ್ಪ ತಿಂಗಳ ಬಳಿಕ ಈ ಒಂದು ಸರ್ಕಲ್ ಅಲ್ಲಿ, ಅಂದ್ರೆ ಎಲ್ಲ ಆನೆಗಳು ಕೂಡ ನಿಂತ್ಕೋತವಲ್ಲ, ಅದೇ ಒಂದು ಸರ್ಕಲ್ ಅಲ್ಲಿ ಎರಡು ಆನೆಗಳನ್ನ Babruvahana ಮತ್ತೆ ರಾಜನ್ ಆನೆಯನ್ನು ಕೂಡ ಕಣ್ ತುಂಬಿಕೊಳ್ಬಹುದು.